ಕೀರ್ತಿ, ನಿನ್ ಕೈಗೆ ತಾಕತ್ತಿದ್ರೆ ಆ ಹೆಣ್ಮಗು ಹೋರಾಟದಲ್ಲಿ ಭಾಗಿಯಾಗಿ ಆ ಹೆಣ್ಮಗುಗಾಗಿರೋ ಅನ್ಯಾಯಕ್ಕೆ ನ್ಯಾಯ ಕೊಡ್ಸು. ಒಳ್ಳೆ ಅಮ ನನ್ನ ಮಗ ನೀನು, ಬಿಲ್ಡಪ್ ಕೊಡ್ತಾ ಇದ್ದಾನೆ ನೀನು. ಲೇ ಗುಬಾ, ಇವೆಲ್ಲ ಬಿಡು, ಅವ್ರು ಇವ್ರಿಗೆ ತಂದಿಕ ಕೆಲಸ ಮಾಡೋದು ಬಿಡು. ಅದ್ ಬಿಟ್ಬಿಟ್ಟು ಆ ಸೌಜನ್ಯ ಪರ ನಿಂತ್ಕೊಳೋದ್ ನೋಡು. ದೇಶದ ಬಗ್ಗೆ ಯಾರೋ ಮಾತಾಡಿದ್ರು? ಆ ಒಳ್ಳೆ ಅಮ ಮಾತಾಡ್ತಾ ಇದ್ದೆ ನೀನು. ಸಾಕಾ ನಿನ್ಗೆ? ನೀನ್ ಮಾತಾಡಿದ ಕಮೆಂಟ್ ನೋಡಿದ್ದೇನಾ? ನಾಚಿಕೆ ಮಾನ ಮರ್ಯಾದಿದ್ರೆ ಅದು ಅಮ್ಕೊಂಡು ಮನೆಯಾಗಿರು ನೀನು. ನೀನ್ ಯಾವನ ನೀನು? ತೋಲಾಂಡಿ ನಾಯಕನ್ ತರ ಬಂದ್ಬಿಟ್ಟಿದ್ದೆ ನೀನು. ಅದೇ ಕುಡಿಯೋ ನೀರ್ಗ ದೊಣ್ಣೆ ನಾಯಕನ ಅಪ್ಪನೆ ಅಂದಾಗೆ ಕುಡಿಯೋ ನೀರ್ ಕಡ್ಡಿ ಆಡ್ಸಕ್ ಬಂದವನೆ ನನ್ನ ಮಗ. ನೀನ್ ಯಾವನ ಕೇಳಿದ್ಲೆ? ಅಲ್ಲಿ ಮಾಡ್ತಾವ್ರೆ ಮಹೇಶ್ ಶೆಟ್ಟಿ ಅವರೆಲ್ಲ ವರ್ಷಾನ್ಗಟ್ಲೆ ಹೋರಾಟ. ನೀನ್ ಇವತ್ತಿಗೆ ಅಲ್ಲಿ ನೋಡ್ಸ ಹೋಗಿ ಯಾವನ ಒಬ್ಬನ್ ಮಾತಾಡ್ತಂತೆ. ಸಮೀರ್ ಬಿಡು, ಸಮೀರ್ ಸರಿ ಇಲ್ಲ, ನೀನ್ ಸರಿ ಇದೆಯಾ ತಾನೇನಾ? ಏನ್ ಮಾಡ್ತಾ ಇದ್ದೆ? ಗೆಣಸ್ ಕೀಳ್ತಾ ಇದ್ದಾನೆ ಇಷ್ಟ ದಿನ ನೀನು? ಮಾನ್ಗೇಟ್ ನನ್ನ ಮಗನೇ, ಇದೇ ವಾರ್ನಿಂಗ್ ನಿನಗೆ. ಇನ್ನೊಂದ್ಸಲ ಹಿಂಗೆ ಮಾತಾಡು. ಎಲ್ಲಾರು ಒಂದ್ ಪರವಾಗಿದ್ರೆ ಇವನೇ ಒಂದ್ ಪರವಾಗಿ. ಏನ್ ನನ್ನ ಮಗ ಹಿಂದೂ ನೀನು? ಆ ಎಷ್ಟೋ ಹೋರಾಟ ಮಾಡಿದ್ಯಾ ನೀನು? ನಿಜವಾದ ನಾವು ಹಿಂದೂಗಳು ಹೋರಾಟಗಳು ಮಾಡ್ಕೊಂಡ್ ಬಂದಿದ್ದೀವಿ. ಮಾನ್ಗೇಟ್ ನನ್ನ ಮಗನೇ, ಯಾವ್ದೋ ವಿಡಿಯೋ ಮುಂದೆ ಕುತ್ಕೊಂಡು ಲೈಕ್ಸ್ ವೀಕ್ಸ್ ಕಮೆಂಟ್ಗೆ ಮಾನ ಮಾಡೋದಿಲ್ಲ ನಿನ್ಗೆ. ಆ ಕಮೆಂಟ್ಗೆ ಹಾಕ್ತಿರೋದಕ್ಕೆ ನೀನು ಮನೆ ಬಿಟ್ಟು ಆಚೆಗೆ ಬರಬಾರ್ದು. ಎಲ್ಲಾರು ಕ್ಯಾಕಸ್ ಮಕ್ಕೋಗಿತ್ತವ್ರೆ, ಅದ್ ಹೆಂಗ್ ನನ್ನ ಅದ್ರಲ್ಲೇ ಸ್ನಾನ ಮಾಡ್ಕೊಂಡು ಆಚೆಗೆ ಬರ್ತಾ ಇದ್ದ. ಥೂ ನನ್ನ ಮಗನೇ, ನಿಲ್ಸೇವಲ್ಲ.
ಕಿರಿಕ್ ಕೀರ್ತಿ ದುಡ್ಡಿಗೋಸ್ಕರ ಚಾನಲಿಂದ ಚಾನಲ್ಗೆ ಕೋತಿ ಥರ ಜಂಪ್ ಆಗುವಂಥ ಓತಿ ಖ್ಯಾತ. ನಮ್ಮ ಸಮಾಜದಲ್ಲಿ ಯಾರಾದರೂ ಒಬ್ಬ ಮುಸ್ಲಿಂ ಹುಡುಗ ಕೊಲೆನೋ ಅಥವಾ ಏನಾದರೂ ಸಮಾಜಘಾತುಕ ಕೆಲಸ ಮಾಡಿದ್ರೆ ಇಡೀ ಸಮುದಾಯವನ್ನ, ಅಂದರೆ ಇಡೀ ಮುಸ್ಲಿಂ ಸಮುದಾಯವನ್ನೇ ದೂಷಿಸುವಂತಹ ಕೋತ್ ನನ್ನ ಮಕ್ಕಳು ನೀವು. ಹೀಗಿರುವಾಗ ಸೌಜನ್ಯಾಳ ಅತ್ಯಾಚಾರ ಮತ್ತು ಕೊಲೆ ಧರ್ಮಸ್ಥಳದಲ್ಲಿ ನಡೆದಿದೆ. ನಡೆದಿರುವಂತಹ ಘಟನೆ ಯಾವ ಸ್ಥಳದಲ್ಲಿ ನಡೆದಿರುತ್ತೆ ಆ ಹೆಸರನ್ನ ತಗೊಳ್ದೆ ಪಾಕಿಸ್ತಾನದ ಹೆಸರನ್ನ ತಗೊಳ್ಬೇಕಿತ್ತಾ? ಆಗ ತಗೊಂಡಿದ್ರೆ ನಿಮಗೆ ಹಾಲು ಕುಡ್ದಷ್ಟು ಸಂತೋಷ ಆಗ್ತಿತ್ತೇನೋ. ಆದರೆ ಈ ಘಟನೆ ಅಂದ್ರೆ ಅತ್ಯಾಚಾರ ಮತ್ತು ಕೊಲೆ ಸೌಜನ್ಯಾಳದ ಏನಾಗಿದೆ ಧರ್ಮಸ್ಥಳ, ಆ ಹೆಸರನ್ನ ತಗೊಂಡದಕ್ಕೆ ನಿಮ್ಗೆಲ್ಲ ಬೆಂಕಿ ಬಿದ್ದುಬಿಟ್ಟಿದ್ಯಾ ಹಿಂದೆ? ಅದಕ್ಕೆ ಆ ರೀತಿ ಮಾತಾಡ್ತಿದ್ಯಾ? ನನ್ನ ಧರ್ಮಸ್ಥಳದ ಬಗ್ಗೆ ಮಾತಾಡಬೇಡ. ಏನ್ ಮಾತಾಡಿದ ನನ್ನ ಧರ್ಮಸ್ಥಳದ ಬಗ್ಗೆ? ಆತ ಸತ್ಯ ಹೇಳಿದ್ದಾನೆ, ಫ್ಯಾಕ್ಟ್ ಏನಿದೆ, ಎಲ್ಲಿ ನಡೆದಿದೆ ಅದನ್ನ ಹೇಳಿದ್ದಾನೆ. ಧರ್ಮಸ್ಥಳದಲ್ಲಿ ನಡೆದಿದೆ, ಹಾಗಾಗಿ ಧರ್ಮಸ್ಥಳದ ಹೆಸರನ್ನು ಹೇಳಿದ್ದಾನೆ. ನಿನಗೆ ಒಬ್ಬ ಹೆಣ್ಣು ಮಗಳ ಪರವಾಗಿ, ಹೆಣ್ಣು ಮಗಳಿಗೆ ದೌರ್ಜನ್ಯ ಆಗಿದೆ, ಅನ್ಯಾಯ ಆಗಿದೆ, ಆಕೆ ಸಾವಿಗೆ ಇದುವರೆಗೂ ಕೂಡ ನ್ಯಾಯ ಸಿಕ್ಕಿಲ್ಲ ಅಂದಾಗ ಅದರ ಪರವಾಗಿ ಹೋರಾಟ ಮಾಡುವಂತ ಗಂಡಸ್ತನ ನಿಂಗಿದ್ರೆ ನೀ ಹೋರಾಟ ಮಾಡು, ಇಲ್ಲ ಹೋರಾಟ ಮಾಡೋರಿಗೆ ಬೆಂಬಲ ಆದ್ರೂ ಕೊಡು. ಅದನ್ನ ಬಿಟ್ಟು ಈ ವಿಚಾರದಲ್ಲಿ ಧರ್ಮ ದೇವರನ್ನ ಮುಂದಕ್ಕೆ ತಂದ್ರೆ ನಾವು ಹೆಣ್ಮಕ್ಳು ಸೇರ್ಕೊಂಡು ನಿನಗೆ ಪೊರಕೆ ಸೇವೆ ಮಾಡ್ಬೇಕಾಗತ್ತೆ. ಕಿರಿಕ್ ಕೀರ್ತಿ, ಕೇಳಿಸ್ತಾ ಇದ್ಯಾ? ಹಾಗೆ ನಿನ್ನಂಥ ಗಾಂಡುಗಳ ಕೈಯಲ್ಲಿ ಈ ಸತ್ಯವನ್ನ ಹೇಳೋಕೆ ಸಾಧ್ಯ ಇಲ್ಲ ಅಂತಾನೆ ಧರ್ಮಸ್ಥಳದ ಅಣ್ಣಪ್ಪ ಸ್ವಾಮಿ ಸಮೀರ್ ಅಂತ ಹುಡುಗನಿಂದ ಈ ಸತ್ಯವನ್ನ ಜನರಿಗೆ ತಿಳಿಸುವಂತಹ ಕೆಲಸವನ್ನ ಮಾಡಿದ್ದಾರೆ. ಅರ್ಥ ಆಯ್ತಾ? ಗಾಂಡು ತರ ಬದುಕ್ಬೇಡ, ಗಂಡ್ಸಾಗಿ ಬದುಕು. ಕಿರಿಕ್ ಕೀರ್ತಿ, ಓತಿ ಖ್ಯಾತ ನನ್ನ ಮಗನೇ, ಇದು ಬರೀ ವಾರ್ನಿಂಗ್ ಅಷ್ಟೇ. ಇನ್ನೊಂದ್ಸಲ ಏನಾದರೂ ಧರ್ಮ ದೇವರನ್ನ ಇಂತಹ ವಿಚಾರಗಳಲ್ಲಿ ತಂದ್ರೆ ಹುಡುಕೊಂಡು ಬಂದು ಹೊಡಿಬೇಕಾಗತ್ತೆ ನಿನಗೆ. ಹುಷಾರಾಗಿರು.